ಡ್ರೈನೇಜ್ ಆಗಿದೆ. ಇನ್ನು ಅವ್ರು ಬಂದಿದ್ದ ಮ್ಯಾಗ ಡಾಂಬರ್ ರಸ್ತೆ ಒಂದು ಮಾಡ್ತೀವಿ. ಮುಂದೆ ಮೇನ್ ಡ್ರೈನೇಜು ಸುಮಾರು ನಾಲ್ಕು ಕೋಟಿ ರೂಪಾಯಿದು ನಾವು ಮಂಜೂರಾತಿ ಮಾಡೀವಿ. ಏನೇ ಆಲ್ಯಮಿನ ಕ್ರಾಸದಿಂದ ಇದು ಪೂರ್ತಿ ಇದು ಅದಾಲತಿಗೆ ಹೋಗಿ ಕೊಡ್ತೈತಿ ರೋಡು. ಇದನ್ನು ಕಂಪ್ಲೀಟ್ ಮಾಡ್ತೀವಿ. ಅದ್ರ ಹಂಗೆ ಅದ್ರ ಕೆಳಗೆ ಡ್ರೈನೇಜು ಮತ್ತು ಕುಡಿ ನೀರಿನ ಪೈಪ್ ಲೈನ್ ಎಲ್ಲ ಮಾಡ್ತೀವಿ. ಸ್ಟ್ರೀಟ್ ಲೈಟು ಇದು ಮಾಡಿಕೊಟ್ರೆ ಎರಡನೇ ಹಂತದಾಗ ಮತ್ತೆ ನಾಲ್ಕುನೂರು ಮನೆ ಕೊಡ್ತೀವಿ.
ಎಲ್ಲರೂ ಕಡ್ಡಾಯವಾಗಿ ಬಂದಿರ್ಬೇಕು.
ಈಗ ಅವರು ಮುನ್ನೂರು ಜನ ಬಂದಿರ್ತಾರೆ.
ಅಂತ ಲೋ.
ಒಮ್ಮೆ ಜನ ಬಂದಿರಲಿಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ಅವರ ಮನೆಗಳು ಸುರಕ್ಷಿತ ಇರ್ತಾವು. ಉಳ್ಕೋದವ್ರು ಏನು ಈ ಮನೆಯೇ ಆಗೋದಿಲ್ಲ, ಇದು ಸುಳ್ಳಿದೆ, ಇದು ಯಾವುದು ಇನ್ನು ಹತ್ತು ವರ್ಷ ಆದ್ರೆ ಆಗೋದಿಲ್ಲ ಅಂತ ಅಪಪ್ರಚಾರ ಮಾಡೋರು ಬಿಜಾಪುರ ನಗರದಲ್ಲಿ ಮಹಾಪ್ರಭುಗಳೇ ಕೆಲವೊಂದು ಮಂದಿ ಅದಾರ. ಅವರಿಗೆ ಒಂದು ಉತ್ತರ ಅಂದ್ರೆ ಈ ನಾಲ್ಕುನೂರು ಮನೆ ಏನು ಅವ್ರು ಏನು ಮಾಡ್ಯಾರ, ಐವತ್ತು ಸಾವಿರ ಒಂದು ಲಕ್ಷ ಹಿಂಗೆ ತುಂಬ್ಯಾರ. ಅವರು ಪೂರ್ಣ ಪ್ರಮಾಣದ ರೊಕ್ಕ ತುಂಬ ದಿವಸನೇ ಅವ್ರದ್ದು ರೆಡಿ ಆಗ್ತಾವ, ಅವು ನಾಲ್ಕುನೂರು ಕೊಡ್ತೀವಿ. ಒಟ್ಟಿದು ಹದಿನಾಲ್ಕು ನೂರ ತೊಂಬತ್ಮೂರು ಮನೆ ಈಗ ಆಗ್ತಾ ಇರೋದು. ಹದಿನಾಲ್ಕು ನೂರ ತೊಂಬತ್ಮೂರು ಮನೆಯಾಗ ಇವತ್ತು ಮುನ್ನೂರು ಕೊಡ್ತಾ ಇದ್ವಿ. ಅದ್ರಾಗ ಹನ್ನೊಂದು ನೂರ ತೊಂಬತ್ಮೂರು ಮನೆ ಉಳಿತಾವ. ಅದ್ರಾಗ ನಾಲ್ಕುನೂರು ಮಂದಿದು ಟೆಂಪ್ರರಿ ಹಕ್ಕುಪತ್ರ ಕೊಡ್ತೀವಿ. ಟೆಂಪ್ರರಿ ಹಕ್ಕುಪತ್ರ ಅಂದ್ರೆ ಎಂದ ಅವ್ರು ಪೂರ್ಣ ಪ್ರಮಾಣದ ರೊಕ್ಕ ಕೊಡ್ತಾರೆ ಅಂದ ಅವ್ರ ಅಲಾಟ್ಮೆಂಟ್ ಆಗ್ತದೆ. ಆ ನಾಲ್ಕುನೂರು ಜನ ತುಂಬಿದ ಮ್ಯಾಗ ನಾಲ್ಕುನೂರು ಮುನ್ನೂರು ಏಳ್ನೂರು, ಇನ್ನು ಆ ಕಡೆ ನಾಲ್ಕುನೂರ ತೊಂಬತ್ಮೂರು ಒಂದು ಮುನ್ನೂರು, ಇನ್ನ ಏಳು ಎಂಟು ನಾಲ್ಕು ಏಳ್ನೂರ ತೊಂಬತ್ಮೂರು ಮನೆ. ಅವು ಎರಡನೇ ಹಂತದ ಏನೋ ಒಂದು ಏಳೆಂಟು ತಿಂಗಳು ಹೋಗ್ತದೆ. ಇದಾದ ಮ್ಯಾಗ ಇನ್ನೂ ನಮ್ಮ ಜಾಗ ಇದೆ ಒಟ್ಟು ಮೂವತ್ತೊಂದು ಎಕರೆ. ಅದರಲ್ಲಿ ಇನ್ನೂ ಎಂಟುನೂರು ಎಂಟುನೂರ ಐವತ್ತು ಮನೆ ಕೊಡ್ತಾರೆ.
ಹಾಂ, ಚಲೋ ಐತೆ ಸರ್.
ಆದ್ರೆ ಅವತ್ತನ್ನ ಜಿ ಪ್ಲಸ್ ಟೂ ಮಾಡ್ತೀವಿ. ಆ ಎಂಟುನೂರ ಐವತ್ತು ಮನೆ ಆದ್ಮ್ಯಾಗ ಒಟ್ಟು ನಮ್ಮ ಬಿಜಾಪುರ ನಗರಕ್ಕೆ ನಮ್ಮ ಅವಧಿಯಲ್ಲಿ ಹೋದ ಅವಧಿಯಲ್ಲಿ ಮೂರು ಸಾವಿರದ ಏಳ್ನೂರ ಐವತ್ತು ಮನೆ ಅಲಾಟ್ಮೆಂಟ್ ಆಗ್ಯಾವ. ಇಷ್ಟು ಎಲ್ಲಿ ಎಷ್ಟು ಕೊಡ್ತಾವ ಅಷ್ಟು ಕೂಡ್ ಕೂಡಿಸ್ತೀವಿ. ಬುಟ್ನಾಳ್ ಕೆರೆ ಬಲ್ಲಿನೂ ಒಂದು ನಮ್ಮ ಕಾರ್ಪೊರೇಷನ್ ಜಾಗ ಇದೆ, ಅಲ್ಲಿ ಉಳಿದ ಮನೆಗಳು ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಮುನ್ನೂರು ಮನೆ ಸ್ಲಮ್ನಾಗ ಬಂದವು. ಅವತ್ತನ್ನ ನಾವು ಇಬ್ರಾಹಿಂಪುರದಲ್ಲಿ, ನಮ್ಮ ಅಡಿಕೆಗಲ್ಲಿ ಏನು ಗೆದ್ದಲ್ ತಿಪ್ಪಿ ಇದರಲ್ಲಿ ಮತ್ತು ರಂಭಾಪುರದಲ್ಲಿ ಸುಮಾರು ಅಲ್ಲಿ ಮುನ್ನೂರು ಮನೆ ಅವು ಹಕ್ಕುಪತ್ರ ಕೊಡ್ತಾ ಇದ್ದೀವಿ ಇವತ್ತು ಮತ್ತು ನಾಳೆ. ಮತ್ತೊಂದು ಸಾವಿರ ಮನೆ ಸ್ಲಮ್ನಾಗ ನಾವು ತೊಗೊಂಡು ಬರ್ತಾ ಇದ್ದೀವಿ. ಅಂದರೆ ಒಂದು ಎರಡು ವರ್ಷನಾಗ ವಿಜಯಪುರ ನಗರದಲ್ಲಿ ನೈಂಟಿ ಪರ್ಸೆಂಟ್ ಗುಡಿಸಲ ರಹಿತ ಸ್ಲಮ್ ಮುಕ್ತ ವಿಜಯಪುರ ನಗರ ಮಾಡ್ತಾ ಇದ್ದೀವಿ.
ಸ್ಲಮ್ ಮುಕ್ತ,
ಮತ್ತೆಷ್ಟೇ ಮನೆ ಬೇಕಾದರೂ ತರಲಿಕ್ಕೆ ನಮ್ಮ ಜಾಗನೂ ಐತಿ. ಮತ್ತು ಬಡವ್ರಿಗೆ ಭಾಳ ಈಗೇನು ಸ್ಲಮ್ನ ಬರೀ ಒಂದು ಲಕ್ಷ ರೂಪಾಯಿ ತುಂಬಿದ್ರೆ ಅವ್ರಿಗೆ ಒಂದು ಮನೆ ಸಿಗ್ತದೆ ಮತ್ತು ಹಕ್ಕ ಹಕ್ಕಪತ್ರ ಸಿಗ್ತೈತೆ.
ಕಡಿಮೆ ರೇಟಿಗೆ ಉತ್ತಮ ಮನೆ.
ಮತ್ತು ಅವ್ರ ಮಾಲೀಕ್ ಮಾ ಈಗಿದ್ದಂಥ ಸ್ಲಮ್ದಾಗಿರಲಿ ಸರ್ಕಾರಿ ಜಾಗದಾಗ ಏನು ಅದಾರ ಅವೆಲ್ಲ ಅನಧಿಕೃತ. ನಾವೇನು ಇವತ್ತು ಕೊಡ್ತೀವಲ್ಲ ಇದೆಲ್ಲ ಹಕ್ ಹಕ್ಕುಪತ್ರ ಕೊಡ್ತೀವಿ. ಹತ್ತು ವರ್ಷದ ನಂತರ ಆ ಮನೆ ಅವ್ರು ಮಾರಾಟ ಮಾಡ್ಬೋದು, ಅದ್ರ ಮ್ಯಾಗ ಸಾಲ ತೆಗಿಬೋದು, ಅಂದ್ರೆ ಸ್ವಂತ ಮಾಲಕರಾಗ್ತಾರೆ.
ಈಗಿರುವಂಥದ್ದು ಎಲ್ಲ ಟೆಂಪ್ರರಿ ಇದೆ. ಅದು ಹಕ್ಕುಪತ್ರದ ಹಿಂದೆ ಬೊಮ್ಮಾಯಿ ಇದ್ದಾಗನೇ ಕೊಡ್ಲಾಕ್ ಸ್ಟಾರ್ಟ್ ಮಾಡೀವಿ. ಇಡೀ ವಿಜಯಪುರ ನಗರದಲ್ಲಿ ಎಲ್ಲ ಸ್ಲಮ್ಗಳಲ್ಲಿ ನಾವು ಹಕ್ಕುಪತ್ರ ಕೊಡ್ತಾ ಇದ್ದೀವಿ. ಈಗಾಗಲೇ ಕೊಟ್ಟಿದ್ದೀವಿ. ಇನ್ನೂ ಎಷ್ಟು ಬಾಕಿ ಇದೆ ಅದನ್ನು ಎಲ್ಲ ಕೊಡ್ತೀವಿ.
ಅಂದ್ರೆ ಎರಡು ವರ್ಷದಲ್ಲಿ ವಿಜಯಪುರ ಸ್ಲಂ ಮುಕ್ತ ಮತ್ತು ಗುಡಿಸಲ ಮುಕ್ತ ಆಗತ್ತೆ.
ಸ್ಲಮ್ ಮುಕ್ತ, ಗುಡಿಸಲು ಮುಕ್ತ ಬಾ ವಿಜಯಪುರ ನಗರ ಆಗ್ತದೆ.
ಸರ್, ರಾಜ್ಯದಲ್ಲಿ ರನ್ಯಾ ವಿಚಾರ ಬಹಳ ಚರ್ಚೆಯಲ್ಲಿದೆ.
ಅವರಿಗೆ
ಸಚಿವರು ಕೈವಾಡ ಇದೆ, ಅಧಿಕಾರಿಗಳ ಕೈವಾಡ ಇದೆ.
ಎಲ್ಲ ಸಚಿವರದೇ ಕೈವಾಡ ಇದೆ.
ಒಂದು ಮಹಿಳೆ ವಿದೇಶದಿಂದ ಅಷ್ಟೆಲ್ಲಾ ಗೋಲ್ಡ್ ಬಂದ್ರು ಏನೋ ಪ್ರೀ ಪ್ಲಾನ್ ಆಗಿ ನಡೆದಿತ್ತ.
ದೊಡ್ಡ ಜಾಲನೆ ಇದೆ. ಅದರಲ್ಲಿ ರಾಜಕಾರಣಿಗಳು, ಮಂತ್ರಿಗಳು, ಪೊಲೀಸ್ ಅಧಿಕಾರಿಗಳು. ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು, ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿದ್ರು. ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ. ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು, ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವುದಿಲ್ಲ. ಇದು ಸಿ ಬಿ ಐ ಕೊಡಬೇಕು. ಅದರಲ್ಲಿ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗುತ್ತೆ. ಯಾಕಂದ್ರೆ ಬಂಗಾರ ಕಳ್ಳ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತೊಗೊಂಡ್ಬಂದಾರೋ, ಎಲ್ಲೆಲ್ಲಿ ಮನುಷ್ಯನಿಗೆ ತೂತದೋ ಅಲ್ಲೆಲ್ಲ ಇಟ್ಕೊಂಡು ತೊಗೊಂಡ್ಬಂದಾರ ಏನ್ರಿ. ಅದಕ್ಕೆ ಎಲ್ಲ ತೂತು ಬಂದ ಹಾಕ್ಬೇಕಾದ್ರೆ ಇದು ಸಿ ಬಿ ಐ ತನಿಖೆ ಕೊಡಬೇಕು.
ದೇಶದ ಆದಾಯಕ್ಕೆ ಮತ್ತೆ ಬೆಳವಣಿಗೆಗೆ ಇದು ಮಾರಕ, ದೊಡ್ಡ ಮಾರಕ ಇದು.
ಆ ನಿಶ್ಚಿತವಾಗಿ ನೀವು ನೋಡ್ರಿ, ಫಾರಿನ್ ಎಕ್ಸ್ಚೇಂಜ್ ದುಬೈದಲ್ಲೇನೋ ಒಂದು ತೊಲಿಗೇನೋ ಒಂದು ಹತ್ತು ಸಾವಿರ ಎಷ್ಟು ಕಡಿಮೆ ಇದೆ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಆದರೆ ಇದನ್ನ ತನಿಖೆ ಆಗ್ಬೇಕು. ಇಲ್ಲಾಂದ್ರೆ ಇಂಥ ರಾಜಕೀಯ ಪ್ರಭಾವ ಇದ್ದವರು ಇವರು ಅವ್ರಿಗೆ ಪೊಲೀಸ್ ಸೆಕ್ಯೂರಿಟಿ ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟ ಮ್ಯಾಗ ಅಲ್ಲಿ ಇವರು ಕಸ್ಟಮ್ದವ್ರು ಹೆಂಗೆ ಅವ್ರನ್ನ ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಏರ್ಪೋರ್ಟ್ನಾಗ?
ಅವ್ರ ಅವ್ರ ತಂದೆ ಹುದ್ದೆಯನ್ನ ಇವ್ರು ದುರುಪಯೋಗ ಮಾಡ್ಕೊಂಡ್ರ, ಹೆಚ್ಚುವರಿ ವಾಹನ ಬಳಕೆ ಮಾಡ್ಕೊಂಡಿದ್ರು ಅವರು ತಂದೆ.
ಹಾ, ತಂದೆ ಹುದ್ದೆ ಅದು ಎಲ್ಲಾನು ಇದೆ. ಇದು ರಾಜ್ಯ ಸರ್ಕಾರದಿಂದ ಆಗುವಂಥದ್ದಲ್ಲ. ಇದು ನೇರವಾಗಿ ರಾಜ್ಯ ಸರ್ಕಾರದ ಸಚಿವರಿರುವುದರಿಂದ, ಉನ್ನತ ಪೊಲೀಸ್ ಅಧಿಕಾರಿಗಳಿರೋದ್ರಿಂದ ಇದು ಸಿ ಬಿ ಐ ತನಿಖೆ ಆಗಬೇಕು. ಈಗಾಗಲೇ ಇಡಿ ಪ್ರವೇಶ ಮಾಡಿದೆ. ಇದು ತನಿಖೆಯಾಗಿ ಯಾರ್ಯಾರು ಅದಾರೋ ಶಿಕ್ಷೆ ಆಗಬೇಕು.
ಈ ರಾಜ್ಯದಲ್ಲಿ ಸಚಿವರು ಹೇಳ್ತಾರೆ, ಕೇಂದ್ರಕ್ಕೇನೆ ಬರುತ್ತೆ, ಕೇಂದ್ರದ ವ್ಯಾಪ್ತಿಯೊಳಗೇನೆ ವಿಮಾನ ನಿಲ್ದಾಣ ಇದೆಲ್ಲ ಬರೋದು, ಅವರ ಮಿಸ್ಟೇಕ್ ಇಂದಾನೆ ಇವೆಲ್ಲ ಆಗ್ತದೆ.
ಮತ್ತೆ ಇಲ್ಲಿ ಆಕೆ ಪ್ರೋಟೋಕಾಲ್ ಕೊಟ್ಟಾರೆ, ಕೇಂದ್ರ ಕೊಟ್ಟೈತೆ ಇದೆ ಅಲ್ಲ. ಪ್ರೋಟೋಕಾಲ್ ಯಾವ ಆಧಾರದ ಮೇಲೆ ಕೊಟ್ಟರು? ಏನವರು ಜಡ್ ಸೆಕ್ಯೂರಿಟಿ ಒಳಗದಾರ ಅಥವಾ ನಮ್ಮ ದೇಶದ ಅತ್ಯುನ್ನತ ಯಾವುದಾದ್ರೂ ಪ್ರಶಸ್ತಿ ತಗೊಂಡ ಭಾರತ ರತ್ನ, ಪದ್ಮಶ್ರೀ ಅವಾರ್ಡ್ಗಳದಾರ, ಅಥವಾ ಸೆಲೆಬ್ರಿಟಿ ಅದಾರ, ಅಥವಾ ದೊಡ್ಡ ಸ್ವಾಮೀಜಿ ಅದಾರ, ಏನಾರು ಒಂದು ಬೇಕಲ್ಲ. ಇದೆಲ್ಲ ಸೆಕ್ಯೂರಿಟಿ ಯಾಕೆ ಕೊಟ್ಟರು ಅನ್ನೋದನ್ನೇ ರಾಜ್ಯ ಸರ್ಕಾರ ಮೊದಲು ಹೇಳ್ಬೇಕು. ರಾಜ್ಯ ಸರ್ಕಾರ ನುಡ್ಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಏರ್ಪೋರ್ಟ್ ಅವ್ರ ಕೈಯಾಗಿದೆ ಅಂದ್ರೆ ಏರ್ಪೋರ್ಟ್ನಿಂದ ಹೊರಗೆ ಬಂದ ಮ್ಯಾಗ ಯಾರ್ದು? ಏರ್ಪೋರ್ಟ್ ಗೇಟ್ ದಾಟದ ಕೂಡ ಯಾರ್ದು? ರಾಜ್ಯ ಸರ್ಕಾರದ ಜವಾಬ್ದಾರಿ, ರಾಜ್ಯ ಗೃಹ ಇಲಾಖೆದ್ದು.
ಕಷ್ಟ.
ಅಥವಾ ಕೇಂದ್ರದ
ಕಸ್ಟಮ್ ನೋಡ್ರಿ, ಅದೇ ಈಗ ಅವರು ಏನೋ ಕೇಂದ್ರದ ಜವಾಬ್ದಾರಿ ಐತೆ ಅವ್ರನ್ನ ಬಿಟ್ರೆ ತರೋದಿಲ್ಲ.
ಸ್ವಂತ ಮಾತು
ಅಲ್ಲಿರುವಂತ ಅಧಿಕಾರಿಗಳು ಅವ್ರ ಮ್ಯಾಗೂ ಕ್ರಮ ತಗೋ.
ಯಾರು ತಪ್ಪು ಮಾಡ್ಯಾರ ಅದು.
ಯಾರು ತಪ್ಪು ಮಾಡ್ಯಾರ ಕೇಂದ್ರವರಲ್ಲಿ ರಾಜ್ಯದವರಿರಲಿ, ಅದ್ರಾಗೇನು ತಾರತಮ್ಯ ಇಲ್ಲ. ತನಿಖೆ ಎಲ್ಲರ ಮ್ಯಾಗ ಆಗಬೇಕು. ಯಾರು ಕೇಂದ್ರದ ಅಧಿಕಾರಿಗಳದಾಗ ಕಷ್ಟ ಬಂದವರು ಅವರು ಅವರು ತಪ್ಪೇ ಇಲ್ಲ. ಅವ್ರ ಎಷ್ಟು ಬಂಗಾರ ಬರುತ್ತಾನೆ ಬಿಟ್ಟರೆ ಹೆಂಗುತ್ತೆ.
ಹಾವೇರಿಯಲ್ಲಿ ಮತ್ತೊಂದು
ನಿರಂತರವಾಗಿ ಇನ್ನು ನಮ್ಮ ಹಿಂದೂ ಹೆಣ್ಮಕ್ಳು ಜಾಗೃತರಾಗಬೇಕು. ಈ ರೀತಿ ಅವ್ರ ಒಂದು ಸಂಗಾತ್ ಏನು ಒಂದು ಮಾಡ್ತಾರಲ್ಲ, ಅದರಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ಅವ್ರು ಎಂದೂ ಹಿಂದೂ ಧರ್ಮದಲ್ಲಿರುವಂಥ ಹೆಣ್ಣು ಮಕ್ಕಳ ಗೌರವ ಅಲ್ಲಿಲ್ಲ. ಅದೊಂದು ಉಪಭೋಗದ ವಸ್ತು ತಿಳ್ಕೊಂಡಿದ್ದಾರೆ. ಅಂಥವ್ರಿಂದ ದೂರ ಇರಬೇಕಾಗಿದ್ದು ಇವ್ರದ್ದು ಕರ್ತವ್ಯ ಇದೆ. ಮತ್ತು ಇಂಥೆಲ್ಲ ಆದಾಗ ಈ ಸರ್ಕಾರ ಏನೂ ಮಾಡುವಂಥ ಪರಿಸ್ಥಿತಿ ಇಲ್ಲ. ಈ ಮೊನ್ನೆ ನೋಡಿದ್ರೆ ಬಜೆಟ್ ನೋಡ್ಬಿಟ್ರೆ ಅವ್ರ ಆತ್ಮರಕ್ಷಣೆಗಾಗಿ ಇದು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅಂದಾಗ ಈ ರಾಜ್ಯ ಸರ್ಕಾರ ಹೋಗುತನ ಇದು ನಡೀದೆ. ನಾಳೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತೆ ನಾವು ಸೋಮವಾರದಿಂದ ಏನು ಸದನ ಪ್ರಾರಂಭ ಆಗ್ತಾ ಇದೆ. ನಾವು ಈಗಾಗಲೇ ನಾವು ರೂಲ್ ಸಿಕ್ಸ್ಟಿ ನೈನ್ ಕೆಳಗೆ ನಾವು ಬಿಜೆಪಿಯಿಂದ ಕೊಟ್ಟಿದ್ದೀವಿ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಹಿಂದೂ ದೇವಸ್ಥಾನಗಳು, ಹಿಂದೂ ಜಾತ್ರೆ ಹಬ್ಬಗಳಿಗೆ ಇವತ್ತು ಸುರಕ್ಷಿತ ಇದೆ. ಇವೆಲ್ಲದ್ರ ಬಗ್ಗೆನೂ ನಾಳೆ ನಾವು ಇನ್ನೂ ಒಂದು ವಾರ ಸದನ ಇದೆ, ಅಲ್ಲಿ ಮಾತಾಡ್ತೀವಿ.
ಅಂದ್ರೆ ಒಂದ್ ಕಡೆ ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಡುವಂಥದ್ದು, ಮತ್ತು ಒಂದು ಒಂದೇ ಸಮುದಾಯ ಟಾರ್ಗೆಟ್ ಮಾಡುತ್ತೆ, ಅವ್ರು ಮೀಸಲಾತಿ.
ಅದನ್ನು ನಾವು ಕೋರ್ಟ್ನಲ್ಲಿ ಈಗಾಗಲೇ ಪ್ರಶ್ನೆ ಮಾಡಿದ್ದಾರೆ. ಹುಬ್ಬಳ್ಳಿ ಈಗ ಗಲಭೆಯಲ್ಲಿ ನಾ ಮೊನ್ನೆ ಹೇಳಿದ್ದೇನೆ, ಪೊಲೀಸರ ನೈತಿಕ ಬಲವನ್ನ ಇವರು ಕುಗ್ಗಿಸ್ತಾ ಇದ್ದಾರೆ. ಪೊಲೀಸರು ಇವತ್ತು ಯಾರು ಪೊಲೀಸ್ ಸ್ಟೇಷನ್ಗೆ ಹೊಕ್ಕೊಂಡಿದ್ರು, ಯಾರು ಪಿ ಎಸ್ ಐ ಮತ್ತು ಲೇಡಿ ಕಾನ್ಸ್ಟೇಬಲ್ ಮೇಲೆ ಮೈ ಮ್ಯಾಗ ಹೋಗಿದ್ರು, ಪೊಲೀಸರು ಜೀಪ್ ಮೇಲೆ ನಿಂತು ಪ್ರಚೋದನಾ ಭಾಷಣ ಮಾಡಿದ್ರು. ಉದಯಗಿರಿಯಲ್ಲಿ ಆದಂಥದ್ದು, ಹುಬ್ಬಳ್ಳಿಯಲ್ಲಿ ಆದಂಥದ್ದು, K G B G G ಅಲ್ಲಿ ಆದಂಥದ್ದು, ಇದೆಲ್ಲ ನೋಡಿದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ಮ್ಯಾಗೆ ಆ ಕೋಮಿಗೆ ಇದು ನಮ್ದು ಇದು ಒಂದು ಪಾಕಿಸ್ತಾನ ತಿಳ್ಕೊಂಡ್ಬಿಟ್ಟಿದೆ, ಪಾಕಿಸ್ತಾನ ಭಾಗ ತಿಳ್ಕೊಂಡ್ಬಿಟ್ಟಿದೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರ. ಇಷ್ಟು ಅವ್ರ ಎಷ್ಟು ಅವರು ಅಷ್ಟು ಅತಿಯಾಗಿ ಅವತ್ತು ಅವ್ರ ವರ್ತನೆ ಆಗ್ತಾ ಇದ್ದಾರೆ. ಇದು ಕಾನೂನು ಸುವ್ಯವಸ್ಥೆ ಸಲುವಾಗಿ ನಾವು ಮಾತಾಡ್ತೀವಿ. ಮುಂದಿನ ದಿವಸಗಳಲ್ಲಿ ಅನಿವಾರ್ಯವಾಗಿ ಹೋರಾಟ ಮಾಡುವಂತ
ಏನ್ ಮಾಡ್ಲಿಕ್ಕೆ ಹೊಂಟಾರ ಅನ್ಸುತ್ತೆ ಸರ್ ಮೇನು?
ನೋಡ್ರಿ, ಅವ್ರು ಬರೀ ಹೋಟ್ ಬೇಕಾಗಿಲ್ಲ ಅವರಿಗೆ, ರಾಜ್ಯ ಶಾಂತಿಯಿಂದ ಇರೋದು ಬೇಕಾಗಿಲ್ಲ. ಬರೀ ಅವ್ರು ಹೋಟ್ ಅವ್ರು ಏನ್ ಹೇಳಿದಕ್ಕೆ ಅಲ್ಲ. ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋರ್ನ ನೀವು ಕೇಸ್ ವಾಪಸ್ ತಗೋತೀರಂದ್ರೆ ಎಂತ ದುರ್ದೈವ ಅದು. ಯಾವುದೇ ಕೋಮಿನವ್ರು ಇರಲಿ,
ಕಾಂಗ್ರೆಸ್ ಎಂ ಎಲ್ ಎ ಮನೆ ಮೇಲೆ ದಾಳಿ ಮಾಡಿದ್ರೆ ಅವ್ರಿಗೇನು?
ದಲಿತ ಒಬ್ಬ ದಲಿತ ಎಮ್ ಎಲ್ ಎ ಅವನ ಮನೆ ಮೇಲೆ ದಾಳಿ ಮಾಡಿದ್ರು ಅವ್ರು ಕೇರ್ ಮಾಡಲಿಲ್ಲ. ಹಿಂಗ ಅವರು ಒಂದು ಪಕ್ಷವಾಗಿ ಇವತ್ತೇನ್ ಮಾಡ್ತಾ ಇದ್ದಾರೆ, ಇದು ಮುಂದಿನ ದಿವಸಗಳಲ್ಲಿ ಜನ ಬುದ್ಧಿ ಕಲಿಸ್ತಾರೆ. ಮತ್ತು ಈ ಜನರು ತಾಳ್ಮೆಗೂ ಒಂದು ಮಿತಿ ಇದೆ, ಅದನ್ನು ಪರೀಕ್ಷೆ ಮಾಡಕ್ ಹೋಗ್ಬಾರ್ದು ಕಾಂಗ್ರೆಸ್ ಸರ್ಕಾರ. ಇದನ್ನ ನಿಶ್ಚಿತವಾಗಿ ಇದನ್ನ ನಾವು ಈಗಾಗಲೇ ನೋಡ್ರಿ, ನಾವು ಮೊನ್ನೆ ಸದನದಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕ್ ಮಾತಾಡಿದ್ರು, ಎಸ್ ಸಿ ಎಸ್ ಟಿ ಹಣ ಬೇಕಾಬಿಟ್ಟಿಯಾಗಿ ಇವತ್ತು ದುರುಪಯೋಗ ಆಗಿದೆ. ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿ ಕೊಟ್ಟಿದ್ದು, ನಿಮ್ಗೆ ಯಾವುದೋ ಒಂದು ಗಾರ್ಡನ್ ಮಾಡ್ಲಿಕ್ಕೆ ಆ ಹುಲಿಗಳ ರಕ್ಷಣೆಗಾಗಿ ಬೇಲಿ ಹಾಕ್ಲಿಕ್ಕೆ ಕೊಟ್ಟಿದ್ದಲ್ಲ. ದಲಿತ ಬಂಧುಗಳೇನಾದಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರ ಉದ್ಯೋಗಗಳನ್ನ ಸೃಷ್ಟಿ ಮಾಡೋ ಕೆಲಸ ಮಾಡ್ಬೇಕು. ಅದು ಬಿಟ್ಟು ತಮ್ಗೆ ಎಲ್ಲಿ ಬೇಕಾದ್ರೂ ಕೊಟ್ಟಾರ. ಬಹಳ ಕೆಟ್ಟ ಅನ್ಸೋದಂದ್ರೆ ಒಬ್ಬ ದಲಿತ ಮುಖಂಡನು ಇದನ್ನ ಪ್ರತಿಭಟನೆ ಮಾಡ್ತಾ ಇಲ್ಲ, ಇದನ್ನ ಕೇಳ್ತಾ ಇಲ್ಲ.
ಈ ವೇದಿಕೆಯ ಮುಂಭಾಗದಲ್ಲಿರುವ
ಬಹಳ ಮಂದಿ ನೀಲಿ ಟಾವೆಲ್ ಹಾಕೊಂಡು ಅಡ್ಡಾಡ್ತಾರೆ ರಾಜ್ಯದಾಗ, ನಾ ಅಂಬೇಡ್ಕರ್ ವಾದಿಗಳಂತಾರೆ.
ಈ ಯೋಜನೆಯ ಫಲಾನುಭವಿಗಳು
ಅಂಬೇಡ್ಕರ್ ಮೊದಲೇ ಹೇಳ್ಬಿಟ್ಟಾರೆ, ಏನಾರ ಅನ್ಯಾಯ ಆದ್ರೆ ನಮ್ಮ ಜನಾಂಗದ ನಾಯಕರಿಂದೇ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ, ಇವತ್ತು ಸತ್ಯ ಆಗ್ತದೆ.
ಪೆಂಡಾಲ್ನಲ್ಲಿ ಕುರ್ಚಿಗಳಲ್ಲಿ ಬಂದ ಆಶೀರ್ವಾದಕ್ಕಾಗಿ ವಿನಂತಿಸ್ತೇನೆ.
ಮೊನ್ನೆ ಹೇಳಿದ್ದೆ ನಾನು ವಿಧಾನಸಭೆಯಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು ಅವಾಗ, ಎಲ್ಲಿವರೆಗೆ ನನ್ನ ಸಮಾಜ ನನ್ನ ಸಮಾಜದ ಎಲ್ಲ ಸೌಲಭ್ಯಗಳು ಹಿಂದೆ ಬಂದವರು ನನ್ನ ಸಮಾಜವನ್ನ ಆದಂತ ಅನ್ಯಾಯಕ್ಕೆ ಪ್ರತಿಭಟನೆ ಮಾಡುದಿಲ್ಲ, ಈ ಸಂವಿಧಾನ ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳಿದ್ದಾರೆ.
ಇನ್ನೇನು ಕೆಲವ ಕ್ಷಣಗಳಲ್ಲಿ ಎಲ್ಲ ಸನ್ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಸರ್ವರು ಈ ಪೆಂಡಾಲ್ ಒಳಗೆ ಬಂದು ಕೂತ್ಕೊಳ್ಬೇಕಾಗಿ ವಿನಂತಿಸ್ತೇನೆ.
ಅದು ಬಾಬಾ ಸಾಹೇಬ್. ಇವತ್ತಿನ ರಾಜ್ಯದಲ್ಲಿ ದಲಿತ ಮುಖಂಡರು ಏನ್ ಮಾಡ್ತಾ ಇದ್ದಾರೆ ಹೇಳ್ತಾರೆ ನಮ್ಮ ಸ್ಪೀಕರು, ಇಲ್ಲ ಎಸ್ ಸಿ ಎಸ್ ಟಿ ಜನಾಂಗ ಗುಡ್ಡಗಾಡದಲ್ಲಿ ಇರುವುದರಿಂದ ಆ ಹುಲಿಗಳ ರಕ್ಷಣೆಗಾಗಿ ಬೇಲಿ ಹೊಡಿತಾರೆ ಅಂದ್ರ ಅದೊಬ್ಬ ಹುಲಿ ಗುರ್ತಾಗ್ತದಂದ್ರೆ ಇವ್ರು ದಲಿತರದಾರ, ಇವ್ರಿಗೆ ನಾ ಕಡಿಬಾರ್ದು, ಇವ ಲಿಂಗಾಯತ ಅದಾನ ಇವ ಕಡಿಬೇಕು, ಇವ ಬ್ರಾಹ್ಮಣ ಅದಾನ ಇವ ಕಡಿಬೇಕು, ಇವ ಒಕ್ಕಲಿಗ ಅದಾನ ಇವ ಮರಾಠ ಅದಾನ, ಅದಕ್ಕೇನು ಗುರ್ತದ ಹುಲಿ?
ದಯವಿಟ್ಟು ಎಲ್ಲ ಫಲಾನುಭವಿಗಳು ವಿಜಯಾಲಯದಲ್ಲಿ ತಮಗಾಗಿ ಕುಳಿತುಕೊಳ್ಳಲಿಕ್ಕೆ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಳಗಡೆ ಬಂದು ತಾವು ದಯವಿಟ್ಟು ಕುಳಿತುಕೊಳ್ಳಲಿಕ್ಕೆ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಹುಲಿ ಎಲ್ಲರಿಗೆ ಕಡಿದೆ.
ದಯವಿಟ್ಟು ಒಳಗಡೆ ಬನ್ನಿ, ತಮಗಾಗಿ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಅದು ಮನುಷ್ಯರ ಕಂಡ್ರೆ ಕಂಡು ಕಡಿತದ ಇಲ್ಲ. ಇಟ್ಟು ಎದ್ದು ನೀ ತಂದ ಕೂಡ ನಮ್ಮ ಸ್ಪೀಕರ್ ವಾಪಸ್ ತಗೊಂಡು ಕ್ಷಮಾಪಣೆ ಕೊಡ್ತಾರೆ.
ಆಸನದಲ್ಲಿ ತಾವೆಲ್ಲ ಆಸೀನರಾಗಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಅಂದ್ರೆ ಎಲ್ಲಿವರೆಗೆ ಅವ್ರ ಮೆಂಟಾಲಿಟಿ, ದಲಿತರ ಹಣ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಿಂಗೆ ದುರುಪಯೋಗ ಆಗೈತೆ. ಆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಕೊಟ್ಟಿದ್ರೆ ಎಲ್ಲರೂ ಉದ್ಧಾರ ಆಗಿ ಹೋಗ್ಬಿಡ್ತು. ಆದ್ರೆ ಅದಕ್ಕೆ ಅದಕ್ಕೂ ಉಪಯೋಗ ಮಾಡಲ್ಲ. ಏನೋ ಅವ್ರು ದಲಿತರು ರೋಡ್ ಮಾಡ್ಲಕ್ಕೆ ಉಪಯೋಗ ಮಾಡ್ರೆ ಇಲ್ಲ. ಅಕ್ಕಿ ಕೊಟ್ಟಾರ, ಅಕ್ಕಿಗೆ ಎಲ್ಲ ಜಾತಿಯವ್ರು ಕೊಟ್ಟಾರ್ರಿ. ಯಾವ್ದಾರ ಬಿ ಪಿ ಎಲ್ ಕಾರ್ಡ್ ತೆಗೆದಿದ್ದಾನೆ ಅಕ್ಕಿ ಕೊಟ್ಟಾರ. ಬಸ್ನಾಗ ಎಲ್ಲ ಜಾತಿಯವ್ರು ಅಡ್ಡಾಡ್ತಾರೆ. ಅದಕ್ಕಾಗಿ ನೀವು ದಲಿತರ ರೊಕ್ಕ ಉಪಯೋಗ ಮಾಡ್ತೀರಿ. ಸ್ಪೆಸಿಫಿಕ್ ಆಗಿ S C S T fund S C S C ಜನಾಂಗಕ್ಕೆ ಹೋಗ್ಬೇಕು. ಎಂಬತ್ನಾಲ್ಕು ಕೋಟಿ ರೂಪಾಯಿ ನಿಮ್ಮ ದಾರು ಅಂಗಡಿಗೆ ಬಂಗಾರ ಅಂಗಡಿ ಜಮಾ ಮಾಡಿರಿ ಎಸ್ ಟಿ ವಾಲ್ಮೀಕಿ ಹಾಗೆ. ಇವ್ರು ಹೇಳ್ತಾರೆ ನಾವು ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನ ಏನಾದ್ರೂ ಹಾಳು ಮಾಡ್ತೀರಿ ಕಾಂಗ್ರೆಸ್ ದೇಶದಲ್ಲಿ.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಚಾರ, ರಾಜ್ಯಾಧ್ಯಕ್ಷರ ವಿಚಾರ ಎಲ್ಲಿ ಮತ್ತು ಮತ್ತೆ ರೇಣುಕಾ ರೇಣುಕಾ ರೇಣುಕಾಚಾರ್ಯ ಹೇಳ್ತಾರೆ ಯತ್ನಾಳ್ ಅವರು ನಾವು ಒಂದಾಗ್ಬೇಕು ಅಂತೇಳಿ ನಿಮ್ ಬಗ್ಗೆ ಸಾಫ್ಟ್ ಆಗಿ ಮಾತಾಡ್ತಾರೆ.
ಹೈಕಮಾಂಡ್ ಮುಂದಿದೆ. ಯಾಕ್ರಿ ಉಚ್ಚಾಟನೆ ಮಾಡ್ತೀನಿ? ಇನ್ನೆರಡು ದಿವಸದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ ಖಚಿತ ಅಂದ್ರೆ ಆ ಯಾಕ್ರಿ?
ಮೊನ್ನೆ
ಅದೇ ಅವ್ರೇನೋ ಈಗ ಮ್ಯಾಗ ಗುರ್ತಾಗೈತೆ, ಯತ್ನಾಳ್ ಏನಂದ್ರೆ ಗುರ್ತಾಗೈತಿ, ವಿಜೇಂದ್ರ ಏನಂದ್ರೆ ಗುರ್ತಾಗೈತಿ, ಎಲ್ಲಾ ಮಾಹಿತಿ ಹೋಗ್ಯಾವು. ಯತ್ನಾಳ್ ಹೊರಗೆ ಹಾಕುದು ಆಗುದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನೆ ಎಲ್ಲಾರ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಂಗಂತ ಹೀಗೆ ಬಚಾವ್ ಬಚಾವ್ ಬಚಾವ್.
ಇಲ್ಲಾಂದ್ರೆ ಈಗ ಯತ್ನಾಳ್ ಅವ್ರ ಬೇಡಿಕೆ ಇದ್ರೆ ಯತ್ನಾಳ್ ಅವರು ಮತ್ತೊಂದು ಹಿಂದುತ್ವ ಆಧಾರದ ಮೇಲೆ ಪಕ್ಷ ಕಟ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ.
ಹಾ, ಪಕ್ಷ ಹೊಸ ಪಕ್ಷದ ವಿಚಾರ ಏನು
ನೋಡಿ, ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ. ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ. ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ದತ್ಲ ಮತ್ತೆ ಹಿಂದುತ್ವ ಕಡೆ ತೊಗೊಂಡು ನಮಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಗ ವಿಶ್ವಾಸ ಇದೆ, ಅವ್ರ ಮೇಲೆ ನಮ್ಮ ವಿಶ್ವಾಸ ಇರೋದು ಬಿಜೆಪಿ ಮೇಲಿದೆ. ನಾವು ಯಡಿಯೂರಪ್ಪನ ಮ್ಯಾಗ ವಿಶ್ವಾಸ ಇರ್ಲಿಕ್ಕಿಲ್ಲ, ವಿಜಯೇಂದ್ರ ಮ್ಯಾಗ ವಿಶ್ವಾಸ ಇರ್ಲಿಕ್ಕಿಲ್ಲ. ಆದ್ರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸ ಇದೆ, ನಮ್ಮ ನರೇಂದ್ರ ಮೋದಿ ಅವರ ಮೇಲೆ ವಿಶ್ವಾಸ ಇದೆ, ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಕಟ್ಟಿದಂತ ಪಕ್ಷದ ಕಾರ್ಯಕರ್ತರು. ನಾವು ಯಾವ ಕಾಲಕ್ಕೂ ಬಿಜೆಪಿ ಬಿಟ್ಟು ಹೋಗುದಿಲ್ಲ. ಬಿಜೆಪಿ ಏನು ಹಿಂದುತ್ವದಿಂದ ದೂರ ಆಗೈತೆ, ಅದು ಮತ್ತೆ ಹಿಡ್ಕೊಂಡು ತಂದು ನಿಂದಿರ್ಸೋದಟ್ಟೆ.
ಸರ್? ಅದಕ್ಕೆ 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 ಅಂತದ್ದೇ ಒಬ್ಬ ರಾಜ್ಯಾಧ್ಯಕ್ಷ ಬೇಕು ಸರ್, ಹಿಂದುತ್ವವಾದಿ ರಾಜ್ಯಾಧ್ಯಕ್ಷ.
ಅದು ಕೇಂದ್ರದ ಹೈಕಮಾಂಡ್ ನಿರ್ಣಯ ಮಾಡೇ ಮಾಡ್ಬೇಕು. ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೋತ್ಸಾಹ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರ್ಬೇಕಾದ್ರೆ ಹಿಂದುತ್ವದ ಆಧಾರ ಮೇಲೆ, ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಆಧಾರ ಮೇಲೆ, ಆಸಾಮ್ ಹಿಂದುತ್ವದ ಆಧಾರ ಮೇಲೆ, ರಾಜಸ್ಥಾನ್ ಹಿಂದುತ್ವದ ಆಧಾರ ಮೇಲೆ, ಮಧ್ಯಪ್ರದೇಶ ಹಿಂದುತ್ವದ ಆಧಾರ ಮೇಲೆ, ದಿಲ್ಲಿ ಹಿಂದುತ್ವ ಆಧಾರ ಮೇಲೆ, ಮತ್ತು ಕರ್ನಾಟಕದ ಹಿಂದುತ್ವ ಆಧಾರ ಮೇಲೆ ಬಿಜೆಪಿ.
ಅದ ಸರ್, ಹೋದ ಎಲೆಕ್ಷನ್ ಹೋದ ಎಲೆಕ್ಷನ್ ಸತ್ತು ಹಿಂದುತ್ವ ಟೈಪ್.
ಹೌದು, ನೀವೇನೋ ಮಾಡ್ಲಿಲ್ಲಲ್ಲ, ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ, ನಾವು ಕಠಿಣ ಕ್ರಮ ಕೈಗೊಳ್ಳಲಾಗುವುದಂತ ನೀವು ಒಂದು ಡೈಲಾಗ್ ಬಿಟ್ರೆ ಏನ್ ಮಾಡಿದ್ರಪ್ಪ ಹಿಂದೂಗಳಿಗೆ ಹೇಳಿ. ಶಿವಮೊಗ್ಗದಾಗ ಔರಂಗಜೇಬನ ಫೋಟೋ ಫೋಟೋ ಕಟೌಟ್ ಹಾಕಿದ್ರು, ವೀರ್ ಸಾವರ್ಕರ್ ಇದನ್ನ ಮೂರ್ತಿಗೆ ಅಪಮಾನ ಮಾಡಿದ್ರು. ನೀವು ಕೆ ಜಿ ಹಳ್ಳಿ ಡಿ ಜೆ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕದ ನಮ್ಮ ಆ ಗೃಹ ಮಂತ್ರಿ ಮುಖ್ಯಮಂತ್ರಿ ಅವರು ಕಠಿಣ ಕ್ರಮ ತಗೊಂಡ್ರು. ಈಗ ಹಿಂದೂ ಕಾರ್ಯಕರ್ತ ನಾರಾಜ್ ಆದ್ರು, ಅವ್ರ ಮನೆ ಕೂತ್ರು, ಬಿಜೆಪಿ ಹೋಯ್ತು. ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು ಬಿಜೆಪಿ ಬಿಟ್ಟರೆ ಯಾವುದೂ ಇಲ್ಲ. ನಾವು ಬಿಜೆಪಿನ ಶಕ್ತಿಯುತ ಮಾಡ್ಬೇಕಾದ್ರೆ ಬಿಜೆಪಿಯಲ್ಲಿ ಹಿಂದುತ್ವ ನಾಯಕರು ಸರಿ.
ಹಿಂದುತ್ವ ನಾಯಕತ್ವ ಬಿಟ್ಟು ನಿಮ್ದು ಯಾರು
ಹಂಗೇನ ಅನಾಟು ದುರಹಂಕಾರ ಅಹಂಕಾರ ಇಲ್ಲ. ಯಾರೇ ಬರಲಿ ಹಿಂದುತ್ವದ ಪರ ಗಟ್ಟಿ ಮಾತಾಡಬೇಕು.
ಸರ್? ಯಾರಿದಾರ ಅನ್ನೋದು ಪ್ರಶ್ನೆ ಸರ್ ಈಗ.
ಬರೀ ಎಲೆಕ್ಷನ್ ಅಷ್ಟೇ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂತ ಯೋಗ್ಯ ನನ್ನ ಮಕ್ಕಳು ಬೇಕಾಗ್ಯದ.
ಹ್ಞೂ ಸರ್, ಅದೇ ಅದೇ ಇರೋದು ಸರ್ ಪ್ರಶ್ನೆ, ಯಾರಿದಾರ?
ಅದು ಅವ್ರನ್ನೆಲ್ಲ ಕಿತ್ತು ಹಾಕ್ತಾರೆ ಅವ್ರು, ಮ್ಯಾಗಿನವ್ರು ಗುರ್ತಾಗಿದೆ. ಅವ್ರನ್ನೇ ಮುಂದುವರ್ಸಿದ್ರ ಮೂವತ್ತು ಬರ್ತಂತ ಹೇಳ್ಯಾರ.
ಈಗ ಶೀಘ್ರದಲ್ಲಿ ಮುಂದೆ ಬದಲಾವಣೆ ಆಗತ್ತಾ ಅಥವಾ ತಡ ಆಗತ್ತಾ?
ಮಾಡೇಬೇಕು, ಬದಲಾವಣೆ ಮಾಡ್ಲಿಕ್ಕಂದ್ರೆ ಪಕ್ಷದ ದಿನ ಮೂರು ವರ್ಷ ಟೈಮ್ ಐತಿ, ಚೇಂಜ್ ಆಗ್ತೈತಿ. ಯಾಕಂದ್ರೆ ಅವೆಲ್ಲ ಹೋಯ್ತು. ಮೊದಲೇನೋ ಒಂದು ಹವಾ ಇಟ್ಟಿದ್ರು ವೀರಶೈವ ಲಿಂಗಾಯತರಂದ್ರೆ ಪೂಜ್ಯ ತಂದೆಯವರು. ವೀರಶೈವ ಲಿಂಗಾಯತರು ಏನಾರೇ ಪೂಜ್ಯ ತಂದೆಯವ್ರ ಮಗನ ತೆಗೆದ್ಬಿಟ್ರೆ ಬಿಜೆಪಿ ಮುಗಿದೋತ್ರ ಇಲ್ಲ.
ಸರಿ.
ಇವತ್ತು ಬಿಜೆಪಿ ಹಿಂದುತ್ವ ಆಧಾರ ಮ್ಯಾಗಿದೆ. ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೆ. ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ, ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂತ ನಾಯಕ ಬೇಕಾಗಿತ್ತು. ವೀರಶೈವ ಲಿಂಗಾಯತ ಸೀಮಿತ ಆದ್ರೆ ನೀವು ಅಲ್ಲೇ ಕೊಂಡಿರ್ತೀರಿ. ನಿಮ್ಗೆ ಬೇಕಾಗಿದ್ದು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ. ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳಿಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹಿಂದುತ್ವ ಭಗವಜಣ್ಣನೇ ನಮ್ಗೆ ಏನೋ ನಮ್ಮ ಪ್ರಾಣ ರಕ್ಷಣೆ ಮಾಡೋದು.
ಬಿಜಾಪುರ ಜಿಲ್ಲಾ.
ಏನ್ ಅವ ಏನ್ ಮಾಡ್ಕೋತಾನ ಮಾಡ್ಕೊಲ್ಲಿ ಅವ್ನ ವಿಜೇಂದ್ರ, ಯಾರು ಕೇಳೋರು? ಅವ್ನ್ ಏನ್ ಬರ್ತದ ಅದು ಮಾಡ್ತಾನೆ ಅವ. ಅವ್ರ ಅಪ್ಪನ ಹಿಂಗೆ ಮಾಡ್ಕೊತ ಬಂದ. ನಮ್ಮ ವಿರುದ್ಧ ಇದ್ದವ್ರು ಮಾಡೋದು ಅವ್ನ ಚಟ ಐತಲ್ಲ. ಅಪ್ಪ ಮಕ್ಳು ಮಾಡ್ಯಾರ ಮಾಡ್ತಾರೆ.
ಸಹಜವಾಗಿ ಅಸಮಾಧಾನ ಉಂಟಾಗ್ತದೆ.
ಅಸಮಾಧಾನ ಅಲ್ಲ, ಅವ್ ಬರ್ಲ ಅವ್ನು ವಿಜೇಂದ್ರ ಬಿಜಾಪುರಕ್ಕೆ ಬರೋಣ.
ಸರ್, ಒಂದೇ.
ಅವ್ರು ಬಿಜಾಪುರ.